ಬನ್ನಿ ಸ್ನೇಹಿತರೆ, ಈ ದಿನ ನಾವು ನೋಡೋಣ ಶ್ರೀ ಕಿನ್ನೇರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಹೋಗುವ ರಸ್ತೆ ಬುಕ್ಸಾಗರದಿಂದ ಕಂಪ್ಲಿಗೆ ಹೋಗುವ ಮುನ್ನ ಬುಕ್ಕಸಾಗರ ಕಣಿವೆ ಹತ್ರ ಎಡಗಡೆ ಹೋಗ್ಬೇಕು. ಈ ರಸ್ತೆಯಲ್ಲಿ ನೀವು ಹೋದ್ರೆ ಕಿನ್ನರೇಶ್ವರ ದೇವಸ್ಥಾನ ನಿಮ್ಗೆ ಸಿಗುತ್ತೆ.
ಎಷ್ಟು ಚೆನ್ನಾಗಿದೆ ಬಾಳೆ ತೋಟಗಳು. ಬಾಳೆ ತೋಟಗಳ ಮಧ್ಯೆ ಹೋಗ್ಬೇಕು ಕಿನ್ನರೇಶ್ವರ ದೇವಸ್ಥಾನ.
ವಿಜಯನಗರದ ಅರಸರು ಸ್ಥಾಪಿಸಿದ 5 ಲಿಂಗಗಳಲ್ಲಿ ಇದು ಕೂಡ ಒಂದು. ಮೊದಲನೆಯದು ವಾಣಿಭದ್ರೇಶ್ವರ, ಕಿನ್ನರೇಶ್ವರ, ಜಂಬುನಾಥೇಶ್ವರ ಹಾಗೂ ಸೋಮನಾಥೇಶ್ವರ. ಸ್ನೇಹಿತರೆ, ನಾವೀಗ ಬಂದಿದ್ದೀವಿ ತುಂಬ ಹಳೆಯದಾದ ಪುರಾತನ ದೇವಾಲಯ ಶ್ರೀ ಕಿನ್ನೇರೇಶ್ವರ ದೇವಸ್ಥಾನಕ್ಕೆ.
ಕಿನ್ನರೇಶ್ವರ ದೇವಸ್ಥಾನ,
ಇದು ಹೊರನೋಟ. ಸ್ನೇಹಿತರೆ, ಈ ದೇವಸ್ಥಾನ ಇರೋದಾದ್ರೂ ಎಲ್ಲಿ ಅಂದರೆ, ಈ ದೇವಸ್ಥಾನ ಇರೋದು ಹೊಸಪೇಟೆ ತಾಲೂಕಿನ ಬುಕ್ಕಸಾಗರ ಗ್ರಾಮದಿಂದ 2 ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇದೆ.
ಹೌದು,
ಈ ದೇವಸ್ಥಾನ ಒಳಗಡೆ ನೀವು ವೀರಭದ್ರ ಸ್ವಾಮಿ ಹಾಗೂ ಗಣೇಶನ ವಿಗ್ರಹ ಕೂಡ ನೋಡಬಹುದು. ನಾನು ಈ ದೇವಸ್ಥಾನಕ್ಕೆ ಹೋದ ದಿನ ಇಲ್ಲಿ ಮದುವೆ ನಡೀತಿತ್ತು, ಸ್ವಲ್ಪ ಗಲಾಟೆ ಇತ್ತು. ಹಾಗಾಗಿ ದೇವಸ್ಥಾನವನ್ನು ಪೂರ್ತಿಯಾಗಿ ತೋರಿಸ್ಲಿಕ್ಕೆ ಆಗಲಿಲ್ಲ. ಗಡಿಬಿಡಿಯಿಂದನೇ ಸ್ವಲ್ಪ ಚಿತ್ರೀಕರಣ ಮಾಡಿದ್ದೇನೆ. ದೇವಸ್ಥಾನ ಒಳಗಡೆ ನೀವು ವೀರಭದ್ರ ಸ್ವಾಮಿ, ಗಣೇಶ ಮೂರ್ತಿಯನ್ನು ಸಹ ನೋಡಬಹುದು. ಇದು ಮೇಲಿನ ಆವರಣ ಇದು ನೋಡಿ. ದೇವಸ್ಥಾನ ಅರ್ಚಕರು, ಗಣೇಶ ವಿಗ್ರಹ,
ಗಣೇಶ.
ಬನ್ನಿ, ನಾವೀಗ ದೇವಸ್ಥಾನ ಒಳಗಡೆ ಹೋಗೋಣ. ಈಗ ನೀವು ನೋಡ್ತಕ್ಕಂಥದ್ದೇ ಕಿನ್ನರೇಶ್ವರ ಶಿವಲಿಂಗ. ಇದು ತುಂಬ ಪುರಾತನವಾದ ದೇವಸ್ಥಾನ. ಶಿವರಾತ್ರಿ ಅಂದು ಕಂಪಲ್ಸರಿ ಈ ದೇವಸ್ಥಾನ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ನೋಡ್ಲಿಕ್ಕೆ ಬಂದಿದ್ದೆ. ಎದುರಿಗೆ ಬಸವ. ಸ್ನೇಹಿತರೆ, ನೀವು ನೋಡಬಹುದು ಕಿನ್ನರೇಶ್ವರ ಶಿವಲಿಂಗವನ್ನು ಅತಿ ಸಮೀಪದಿಂದ ತೋರಿಸ್ತಾ ಇದ್ದೀನಿ. ಅರ್ಚಕರು ಇದ್ದಾರೆ ಇಲ್ಲಿ. ತುಂಬ ಪುರಾತನವಾದ ಮತ್ತು ಅದ್ಭುತವಾದ ಶಿವಲಿಂಗ. ಶಿವರಾತ್ರಿ ಅಂದು ನೀವು ಇಲ್ಲಿ ದರ್ಶನ ಪಡೆದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಕಿನ್ನರೇಶ್ವರ ಓಂ ನಮಃ ಶಿವಾಯ.
ಸ್ನೇಹಿತರೆ, ಸುತ್ತಮುತ್ತಲಿನ ಜನರು ಈ ಸುಂದರ ದೇವಾಲಯಕ್ಕೆ ಭೇಟಿ ನೀಡಿ ಮಹಾಶಿವರಾತ್ರಿ ಸಂದರ್ಭದಲ್ಲಿ ಶಿವನ ಕೃಪೆಯನ್ನು ಪಡೆಯಿರಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ ಮಾಡಿ.